ಮಂಡ್ಯ ನಗರದ ಎಂಸಿ ರಸ್ತೆಯಲ್ಲಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಪ್ರಾದೇಶಿಕ ಕಚೇರಿಯಲ್ಲಿ ಅಕ್ಕಿ ಗಿರಣಿ ಮಾಲೀಕರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಪ್ರಾದೇಶಿಕ ವ್ಯವಸ್ಥಾಪಕರಾದ ಸುಮನಾ ಹಾಗೂ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ವಿಶ್ವಾಸ್ ಅವರ ನೇತೃತ್ವದಲ್ಲಿ ಅಕ್ಕಿ ಗಿರಣಿ ಮಾಲೀಕರೊಂದಿಗೆ ಚರ್ಚೆ ನಡೆಸಿದರು.
ಬಹುಶಃ ರೈಸ್ ಮಿಲ್ ಮಾಲೀಕರು ಅಂತ ಹೇಳಿದ್ರೆ ಈ ಸಭೆಯಲ್ಲಿ ಸೇರಿರೋದೇ ಒಂದು ನಮ್ಮ ಭಾಗ್ಯ ಯೋಗ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಇಷ್ಟು ಜನ ಎಲ್ಲ ಸೇರಿರೋದೇ ಒಂದು ಸುದಿನ. ಯಾಕೆಂದರೆ ಈ ಬ್ಯಾಂಕ್ನ ಒಂದು, ಯಾಕೆಂದ್ರೆ ನಾವು ಎಷ್ಟೇ ಮೀಟಿಂಗ್ಗಳಿಗೆ ಏನೇ ಕರೆದ್ರೂ ಕೂಡ ಈ ಬಿಸ್ನೆಸ್ ಟೈಮ್ ಇದ್ದಾಗ ಮಾತ್ರ ನಾವು ಮೀಟಿಂಗ್ ಕರೆಯೋಕ್ಕೆ ಮೊದಲೇ ಹಾಜರಿರ್ತಾರೆ. ಸಾಮಾನ್ಯವಾಗಿ ಈಗ ಯಾವ ಬಿಸ್ನೆಸ್ಸು ಇಲ್ಲ, ಆದರೆ ಈ ಸಂದರ್ಭದಲ್ಲಿ ಇಷ್ಟು ಜನ ಎಲ್ಲ ಬಂದಿದ್ದಾರೆ ಅಂದರೆ ಅದು ಬಹುಶಃ ನಿಮ್ಮ ಬ್ಯಾಂಕಿನ ಒಂದೇನೋ ಒಂದು ಅದೃಷ್ಟ ಅಂತ ಹೇಳಿ ನಾನಾದರೂ ಕೂಡ ಭಾವಿಸ್ತೇನೆ.
ಅದಕ್ಕೆ ಸರ್ ಅದು ಗೆಟ್ ಟುಗೆದರ್ ಅಂತ ಹೇಳೋದು.
ಹೌದೌದು, ಇರಲಿ. ಆದರೆ ನಾನು ನಮ್ಮ ಬಸವರಾಜಣ್ಣವರು ಭಾಳ ದಿನದಿಂದ ಗಮನಿಸ್ತಾ ಇದ್ದಾರೆ, ಯಾಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾ ಇಲ್ಲ ಅಂತ. ಈ ನಮ್ಮ ರೈಸ್ ಮಿಲ್ ಮಾಲೀಕರು ಹೇಗೆ ಅಂತಂದ್ರೆ ಉದಾಹರಣೆ ಕೊಡೋದಾದ್ರೆ, ಅವರು ನಾವೆಲ್ಲ ಕಾರ್ಪೊರೇಷನ್ ಸ್ಕೂಲಲ್ಲಿ ಓದಿರೋರು, ಈ ಬ್ಯಾಂಕಿನ ನೀವೆಲ್ಲ ಕಾನ್ವೆಂಟ್ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು. ನೀವು ಏನು ಹೆಡ್ ಮೇಡಮ್ ಹೋಮ್ವರ್ಕ್ ಕೊಟ್ಟಿರ್ತೀರೋ ಅದನ್ನ ಮಾತ್ರ ಮಾಡ್ತೀರಿ. ನಾವು ಹೋಮ್ವರ್ಕ್ ಕೊಡದೇ ಇದ್ರು ಎಕ್ಸ್ಟ್ರಾ ಹೋಮ್ವರ್ಕ್ ಎಲ್ಲ ಮಾಡಿರ್ತೀವಿ. ನಮಗೂ ನಿಮಗೂ ವ್ಯತ್ಯಾಸ ಇಷ್ಟೇ. ಯಾಕೆಂದ್ರೆ ನೀವು RBI norms ಪ್ರಕಾರ ನೀವು ಲೋನ್ ಕೊಡ್ಬೋದೇ ಹೊರತಾಗಿ ಬೇರೆ ಯಾವುದೇ ವಿಚಾರದಲ್ಲೂ ಯಾವುದೇ ವಿಷಯದಲ್ಲೂ ಆ ಸಂವಿಧಾನದ ಚೌಕಟ್ಟಿನ ಒಳಗಡೆ ನೀವು ಕೊಡ್ಲಿಕ್ಕೆ ಸಾಧ್ಯವೇ ಹೊರತು ಮಿತಿ ಮೀರಿ ಯಾವುದೇ ರೀತಿ ಮಾಡ್ಲಿಕ್ಕೆ ನಿಮಗೆ ಬರೋದಿಲ್ಲ. ಆದ್ರೆ ನಮ್ಮ ರೈಸ್ ಮಿಲ್ ಮಾಲೀಕರ ವ್ಯವಸ್ಥೆ ಏನಾಗಿದೆ ಅಂತ ಅಂದ್ರೆ ಟೋಟಲ್ ಆಗಿ ಕಂಪ್ಲೀಟ್ಲಿ ನಾವು ಬಿಸ್ನೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಹೊರಟು ನಿಂತಿದ್ದೀವಿ. ಯಾಕೆಂತಂದ್ರೆ ಈಗ ಅವ್ರು ಹೇಳಿದ್ರು 8% 10% ಏನೋ ಇಂಟ್ರೆಸ್ಟ್ ಬಿದ್ದರೆ ಅದರಲ್ಲೂ ಕೂಡ ನಾವು ಬಿಸ್ನೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ನಮ್ಮ ವ್ಯವಹಾರದ ಒಂದು ವ್ಯವಸ್ಥೆ ಏನ್ ಮಟ್ಟಕ್ಕೆ ಬಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಹೊರಟಿದ್ದೀವಿ. ಈಗ ಎಷ್ಟೋ ನಮ್ಮ ಮಿಲ್ ಮಾಲೀಕರು ಅನೇಕ ಸಮಸ್ಯೆಗಳನ್ನ ನಿಮ್ಗೆ ಮಂದಟ್ಟಾಗೋ ರೀತಿನಲ್ಲಿ ಹೇಳಿದಿರಿ, ನೀವು ಕೂಡ ನೋಟ್ ಮಾಡಿದಿರಿ. ಅದರಲ್ಲಿ ಎಷ್ಟು ಸಾಧ್ಯತೆಗಳಿದೆಯೋ ರೈಸ್ ಮಿಲ್ ಮಾಲೀಕರಿಗೆ ಅನುಕೂಲ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇದೆಯೋ ಅದನ್ನ ಮಾಡಿಕೊಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇದ್ರೆ ನಿಮ್ಮ ಬ್ಯಾಂಕಿಗೆ ನಾವು ಕಸ್ಟಮರ್ ಆಗಿ ಬರ್ತೀವಿ ಅಂತಕ್ಕಂಥ ಮಾತನ್ನ.
ಈ ಸಂದರ್ಭದಲ್ಲಿ 28 ಅಕ್ಕಿ ಗಿರಣಿ ಮಾಲೀಕರು ಉಪಸ್ಥಿತರಿದ್ದರು.